ಏ ಮಾಮ, ಯಾವ್ದೇ ಕಾರಣಕ್ಕೂ ಇಲ್ಲ, ಬೆಂಗಳೂರು ಹೋಗಿ ಬಂದ್ಬಿಡ್ತೀನಿ ನಾನು. ಎಲ್ಲೋ ಹೋಗೋರೆ ಮೂರು ಜನ ಸರಿಯಾಗೋರೆ ಅವರು.
ಓ, ಎಲ್ಲ ನಂಟ್ರುಗಳು.
ಗೈಸ್, ಇವರೇ ಶೋಭಾನ ಹೇಳ್ತಾ ಇದಾರೆ ಗೈಸ್. ಶೋಭಾನ ಅವ್ರು ಬಂದಿದ್ರು.
ಮದ್ವೆ ಗಂಡನ್ ಕಳೆ ಆಗ್ಲೇ ಬಂದಿದೆ ನೋಡಿ ಫ್ರೆಂಡ್ಸ್. ಹಾಯ್ ಮಾಡು.
ಗೈಸ್, ಅರ್ಶಿನ ಹಚ್ತಾ ಇದಾರೆ. ಗೈಸ್, ಫಾಸ್ಟ್ ಫಾಸ್ಟ್ ಆಗಿ ಹಚ್ತಾ ಇದಾರೆ ಗೈಸ್. ಚೌಟ್ರಿಗೆ ಹೋಯ್ತಾ ಇದಾರೆ ಇವಾಗ. ಶಾಂಪಕ್ಕಿ ತಲೆ ಉಜ್ತಾ ಇದ್ದಾರೆ.
ಉಜ್ರಿ ಉಜ್ರಿ, ಚೆನ್ನಾಗಿ ಉಜ್ರಿ.
ನೋಡಿ ಫ್ರೆಂಡ್ಸ್, ನಮ್ Ranjitha Gowtham ಅವ್ರದ್ದು ಮದ್ವೆ ಆಗ್ತಿದೆ. ಎಷ್ಟ್ ಜನ ಸೇರಿದ್ದಾರೆ ಅಂತೇಳಿ. ಚಪ್ರು ಶಾಸ್ತ್ರ ನಡೀತಿದೆ. ಗಂಡ್ಗೆ ಶೇವಿಂಗ್ ಮಾಡ್ತಾ ಇದ್ದಾರೆ. ಎಲ್ಲ ಇಲ್ಲಿ ಹಾಯ್ ಮಾಡಿ. ಎಲ್ಲ ನಂಟ್ರುಗಳು. ಎಷ್ಟು ಆಲ್ the best ಗೌತಮನಿ. ಸಖತ್ತಾಗಿ ಡ್ಯಾನ್ಸ್ ಮಾಡ್ತಾನೆ ಇವನು. ಮುಂದಿನ ಮೈಕಲ್ ಜಾಕ್ಸನ್ ಇವನೇ. ಮಯೂರ್ ಗೌಡ ಅಲಿಯಾಸ್ ಪುಷ್ಪ. ಓ, ಮದ್ವೆ ಗಂಡನ್ ಕಳೆ ಆಗ್ಲೇ ಬಂದಿದೆ ನೋಡಿ ಫ್ರೆಂಡ್ಸ್. ಹಾಯ್ ಮಾಡು.
ಗಂಡು ತುಂಬಾ ನಾಚ್ಕೋತಿದ್ದಾನೆ, ತುಂಬಾ ಹೇಳಕ್ ಆಗ್ತಾ ಇಲ್ಲ.
ನಾಚ್ಕೋತಿದ್ದಾರೆ. ಇವರು.
ಗೈಸ್, ಗಂಡಿಗೆ ನೀರು ಹೋಯ್ತಾ ಇದ್ರೆ ಅಲ್ಲೆಲ್ಲ ಕಿರ್ಚ್ತಾ ಇದ್ದಾರೆ ಗೈಸ್. ಸ್ಟಾಪ್ ಮಾಡಿ ಗೈಸ್. ಇವರೇ ಸೋಪಾನ ಹೇಳ್ತಾ ಇದ್ದಾರೆ ಗೈಸ್.
Change ಇಲ್ಲ ಗೈಸ್, ನೀರು ಹೋಯ್ತಾ ಇದ್ದಾರೆ ಗೈಸ್.
ಆ ಕಡೆ ಹೋಗಲ್ಲ, ಆ ಕಡೆ ಮೇಡಮ್.
ಗೈಸ್, ಅರ್ಶಿನ ಹಚ್ತಾ ಇದ್ದಾರೆ.
ಮಾಡಕ್ ಹೇಳು, ಮಾಡಕ್ ಹೇಳು.
ಗೈಸ್, ಇವರೇ ಶೋಭಾನ ಹೇಳ್ತಾ ಇದಾರೆ ಗೈಸ್. ಶೋಭಾನ ಅವ್ರು ಬಂದಿದ್ರು. ಗೌತಮ್ ಅವ್ರ ಅಕ್ಕ ಮಾಡ್ತಾ ಇದಾರೆ ಗೈಸ್.
ನಾನು ಚೆಕ್ ಮಾಡಿದಾಗಲೇ ಹೆಂಗಿತ್ತು.
ಗೈಸ್, ಗೌತಮ್ ಫುಲ್ ಅರ್ಶಿನ ಮಿತ್ಬಿಟ್ಟವ್ರೆ. ಶೋಭಾನ ಹೇಳಕ್ ಸ್ಟಾಪ್ ಮಾಡ್ಬಿಟ್ಟಿದ್ದಾರೆ ಗೈಸ್. ಗೈಸ್, ಫಾಸ್ಟ್ ಫಾಸ್ಟ್ ಆಗಿ ಹಚ್ತಾ ಇದಾರೆ.
ಏ ಮಾಮ, ಯಾವ್ದೇ ಕಾರಣಕ್ಕೂ ಇಲ್ಲ, ಬೆಂಗಳೂರು ಹೋಗಿ ಬಂದ್ಬಿಡ್ತೀನಿ ನಾನು. ಎಲ್ಲೋ ಹೋಗೋರೆ ಮೂರು ಜನ ಸರಿಯಾಗೋರೆ ಅವರು. 4 ಗಂಟೆ ಮನೆ ಬರ್ಬೇಕು, 4:30.
ಗೈಸ್, ಇವರು ಶೋಭಾನ ಹೇಳೋರು.
ಕೈ ತೆಗಿಸಿ ಸರ್, ಕೈ ತೆಗೀರಿ ಸರ್.
ಗೈಸ್, ಲವಿತ್ ಹಚ್ತಾ ಇದ್ದಾನೆ, ಎಲ್ಲ ಹಚ್ಚಿ ಅಂತ ಕೇಳ್ತಾವನ, ಗೊತ್ತಾಯ್ತಲ್ಲ ಅವನು.
ಅವನೇ ಹಚ್ಲಿ ಬಿಡ್ರಿ, ಅವನೇನು ಗೊತ್ತಲ್ಲ ಅವನಿಗೆ.
ಗೈಸ್, ಶಾಂಪಕ್ಕಿ ತಲೆ ಉಚ್ತಾ ಇದ್ದಾರೆ.
ಉಜ್ರಿ ಉಜ್ರಿ, ಚೆನ್ನಾಗಿ ಉಜ್ರಿ.
ಹೋದ್ರೆ
ಹಾಕಿ ಹಾಕಿ ಹಾಕಿ.
Guys, Gautu ಅಣ್ಣ ಬಂದ್ರು. ಗೈಸ್, ಗೌತು ಅಣ್ಣನ್ಗೆ ಹಾರ ಹಾಕ್ತಾ ಇದಾರೆ. ಸೈಡ್ ಬಾ ಚಿಕ್ಕಿ.
ಜೋರಾಗಿ ಹೇಳು ಗೈಸ್ ಅಂತ.
ಗೈಸ್, ದೊಡ್ಡವ್ರ ಮಡಿ ಅಂದ್ರೆ ಮಕ್ಕಳೆಲ್ಲ ಮಾಡ್ತವ್ರೆ. ಗೈಸ್, ಗೌತು ಅಣ್ಣವ್ರ ಅಮ್ಮ ಮಾಡ್ತವ್ರೆ. ಗೈಸ್, ಗೌತು ಅಣ್ಣ ಅವ್ರ ಅಮ್ಮ ಹೇಳ್ತವ್ರೆ. ಗೈಸ್, ಪುನರ್ವಿ ಮಾಡ್ತಾ ಇದ್ದಾಳೆ.
ಬಂದಾರ ಬಂದಾರ ಕಣ, ಎಲ್ಲ ಟೈಮಿಂಗ್ಸ್.
ಗೈಸ್, ಚೌಟ್ರಿಗೆ ಹೋಯ್ತಾ ಇದ್ದಾರೆ ಇವಾಗ. ಗೈಸ್, ಚೌಟ್ರಿ ಹತ್ರ ಕರ್ಕೋಗಕ್ಕೆ ಈ ತರ ಅಲಂಕಾರ ಮಾಡಿ ಕರ್ಕೊಂಡು ಹೋಗ್ತಾ ಇದ್ದಾರೆ. ಗೈಸ್, ಹುಡ್ಗುನ್ ಚೌಟ್ರಿ ಹತ್ರ ಕರ್ಕೊ ಹೋಗಕ್ಕೆ ಈ ತರ ಡ್ಯಾನ್ಸ್ ಸೋಬಾನ ಮಾಡ್ಕೊಂಡ್ ಕರ್ಕೊ ಹೋಯ್ತಾ ಇದ್ದಾರೆ. Choultry entrance guys. Gautam, Ranjitha. Guys, ಇದು ಚೌಟ್ರಿ.
ಶ್ರೀ ಚೌಡೇಶ್ವರಿ ಕಲ್ಯಾಣ ಮಹಲ್. ಗೈಸ್, ಇದು ಹುಡುಗನ್ ಕಾರು. ಗೈಸ್, ದೇವಸ್ಥಾನದೊಳಗಡೆ ಗೌತಮರ್ ಕೂತವ್ರೆ.